ಅರ್ಥ ಮಾಡ್ರಿ, ನಿಮ್ಮ ವ್ಯಕ್ತಿತ್ವನ ಇನ್ನೊಬ್ಬನ ವಿಮರ್ಶನೆ ಮಾಡೋಷ್ಟಕ್ಕೆ ಬಿಟ್ಕೊಂಬೇಡ್ರಿ. ಲೂಪ್ ಹೋಲ್ಸ್ನ ಜೊತೆಲಿ ಇರೋರ ಹತ್ರ ಬಿಟ್ಕೊಂಬೇಡ್ರಿ ದಯವಿಟ್ಟು. ಒಂದೆಲ್ಲ ಒಂದಿನ ಅದೇ ಮುಳುವಾಗೋದು. ಚೆನ್ನಾಗಿದ್ದಾವಾಗ ಸೆಲ್ಫಿ ಇರುತ್ತೆ, ಅದು ಒಂದು ದಿನ ಅದೇ ದೊಡ್ಡ ಇದಾಗ್ಬಿಡುತ್ತೆ. ಏನಂತೀರಾ, ಆಧಾರ, ನಿಮ್ಮ ವ್ಯಕ್ತಿತ್ವನ ತೋರ್ಸಕ್ಕೆ ಆಧಾರ ಆಗೋಗುತ್ತೆ ಅದು. ನಿಮ್ಮ ಓಲು ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿರೋದು ಒಂದೇ ಒಂದು ಫೋಟೋನಲ್ಲಿ ಅಳಿಸ್ಬಿಡ್ತಾರೆ, ಒಂದೇ ಒಂದು ಆಡಿಯೋನಲ್ಲಿ ಅಳಿಸ್ಬಿಡ್ತಾರೆ. ಅಣ್ಣ, ಇವತ್ತವರೆಗೂ ಬಿಗ್ ಬಾಸಿಂದ ಕಲ್ತಿದ್ದು ನಾನು ಒಂದೇನಂದರೆ, ಇದರಿಂದ ದೂರ ಇರೋದು, ಇದರಿಂದ ದೂರ ಇರೋದು. ಇದು ಇಂಪಾರ್ಟೆಂಟ್ ಕಾಲ್ಸು ನಮ್ಮ ಮನೆಯವ್ರದ್ದು ಮಾತ್ರನೇ, ಅದು ನಾನು ಬೇಕಾಗಿರೋ ಸೇವ್ ಮಾಡಿರೋದು ಮಾತ್ರನೇ ನಾನು ಎತ್ತೋದು. ಇನ್ನೇನೇ ಇದ್ದರೂ ನಾ ನಾವು ವರ್ತೂರು ಸಂತೋಷ್ ಫೋನಲ್ಲಿ ಇರಲ್ಲ, ಏನಿದ್ರು ಮಧುನೇ ನಮ್ಮ ಹುಡುಗರು. ಏನಪ್ಪ ಇವತ್ತು ಜೊತೇಲಿ ಹೋದ್ರೆ ಅವ್ರಿಗೆ ಹೇಳ್ತೀನಿ, ಯಾರ್ದಾದ್ರು ನಂಬರ್ ತಕೋಪ, ಇಲ್ಲ ಕೊಡಪ್ಪ, ತಕೋಪ ಕೊಡಪ್ಪ, ನನಗೆ ಬೇಕಾಗಿಲ್ಲ. ಡೈರೆಕ್ಟಾಗಿ ಮಾತಾಡೋಣ. ಹುಟ್ಟಿರೋದು ಒಂದೇ ಸಲ, ಸಾಯೋದು ಒಂದೇ ಸಲ. ಎದುರುಗಡೆ ಕೂತು ಐದು ನಿಮಿಷ ಮಾತಾಡೋಣ. ಫೋನಲ್ಲಿ ಒಂದು ಅವರ್ ಮಾತಾಡಿ, ಬೇಕಾಗಿರೋದು ಬೇಡದಿರೋ ಇರೋದು ಮಾತಾಡಿ, ಅದನ್ನು ಕಟ್ ಮಾಡಿ ಅದನ್ನು ಹಾಕಿ ಯಾಕಪ್ಪ ಬೇಕೋ ಅದಕ್ಕೆ. ದಯವಿಟ್ಟು ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೆಯದೋ ಅಷ್ಟೇ ಕಂಟಕ. ಇವತ್ತು ಕೆಲವೊಬ್ಬರು ಲೈಫ್ಗಳೇ ಹೋಗ್ಬಿಡ್ತು. ಅರ್ಥ ಮಾಡ್ರಿ, ಯಾವುದೋ ಒಂದು ಒಂದು ಅನ್ವಾಂಟೆಡ್ ಮೆಸೇಜ್ಗೆ ನಾವು ರಿಪ್ಲೈ ಕೊಟ್ಟರೆ ನಮ್ಮ ಲೈಫ್ ಎಷ್ಟು ಕ್ರಿಟಿಕಲ್ ಆಗುತ್ತೆ ಅನ್ನೋದಕ್ಕೆ ಅರ್ಥ ಮಾಡ್ಕೊಳ್ರಿ. ಆ ಅನ್ವಾಂಟೆಡ್ ಮೆಸೇಜ್ ಡಿಲೀಟ್ ಮಾಡಿ ಬ್ಲಾಕ್ ಮಾಡಿಬಿಟ್ಟಿದ್ರೆ ಯಾವುದೂ ಇಲ್ಲ ಅಲ್ವಾ? ಇವಾಗ ನನಗೆ ಎಷ್ಟೋ ಬರ್ತಾ ಇದ್ವು, ನಮ್ಮ ಹುಡುಗ ಒಬ್ಬ ಹೇಳ್ದ, ಅಣ್ಣ ನೀನು ಸೇವ್ ಮಾಡಿರೋ ನಂಬರ್ ಮಾತ್ರ ನೀನು ಕಾಲ್ ಬರೋದು, ಬೇರೆ ನಂಬರ್ಗಳು ಬರೋದೇ ಇಲ್ಲ, ಹಂಗೆ ಮಾಡ್ಕೊಡ್ತೀನಿ, ಅದು ಫಸ್ಟ್ ಮಾಡಪ್ಪ ಅಂದೆ. ಫಸ್ಟ್ ಮಾಡೋದು ಅಂದೆ, ಹೌದಾ ಇಲ್ಲ? ನಮ್ಮ ಲೈಫಲ್ಲಿ ಯಾವತ್ತಿದ್ರು ನಮ್ಮ ಕಾಂಟ್ಯಾಕ್ಟು ಅಂತ ಏನಂತೀರಿ ನಾವು, ನಮ್ಮದು ಒಂದು ಮೊಬೈಲ್ ಅನ್ಕೊಂಡು ನಾವೇನೇನೆ, ನಮ್ಮ ಕಾಂಟ್ಯಾಕ್ಟ್ ಹಿಸ್ಟ್ರಿ ಇರ್ಬೋದು, ನಮ್ಮ ವಾಟ್ಸಪ್ ಇರ್ಬೋದು, ನಮ್ಮ ಇದೇ ಏನಿರ್ಬೇಕು, ನಮ್ಮ ಹಿತೈಷಿಗಳದೇ ಇರಬೇಕು, ನಮ್ಗೆ ಗೊತ್ತಿಲ್ದಿರ ಇರೋರ್ದು. ಇವಾಗ ದಾರಿನಲ್ಲಿ ಹೋಗ್ತಾ ಇರ್ತೀರ, ಹತ್ತು ಜನ ಸಿಗ್ತಾರೆ, ಹತ್ತು ಜನ ಮಾತಾಡ್ತೀರ ನಾವು? ನಮ್ಗೆ ಗೊತ್ತಿರೋನ್ ಮಾತ್ರ ನಾವು ಮಾತಾಡ್ತೀವಿ. ಈ ಫೋನಿಂದ ಹಂಗಲ್ಲ, ಎಲ್ಲೋ ಇರ್ತಾರೆ, ಬೆಳಗ್ಗೆ ಫ್ರೆಂಡ್ ಆಗಿರ್ತಾರೆ, ನಾಳೆ ಲವರ್ ಅಂತೆ, ನಾಳೆ ಡೈವರ್ಸು. ಅರ್ಥ ಮಾಡ್ರಿ. ಇದು ಹೆಂಗಾಗ್ಬಿಟ್ಟಿದೆ ಅಂದರೆ ಆ ಕಾಲದಲ್ಲಿ, ಆಮೇಲೆ ಇನ್ನೊಂದು ಹೇಳ್ತೀನಿ, ಹಳೆ ಕಾಲದಲ್ಲಿ ಹೆಣ್ಣು ಗಂಡನ್ನ ತಾಳಿ ಕಟ್ಟೋರ್ಗೂ ತೋರಿಸ್ತಾ ಇರಲಿಲ್ಲ. ಬಟ್ ಇವಾಗೂ ಅವರು ಸಾಯೋವರೆಗೂ ಒಂದಾಗಿದ್ದು ಬದುಕವ್ರೆ. ಅವತ್ತೇನಿತ್ತು ಅಂದ್ರೆ ನಂಬಿಕೆ ಇತ್ತು, ಒಬ್ರ ಮೇಲೆ ಒಬ್ರು ಗೌರವ ಇತ್ತು, ಮನೆ ಸ್ಥಾನದ ಗೌರವಗಳಿಗೆ ಗೌರವ ಕೊಡೋರು. ಇವಾಗ ಹಂಗಲ್ಲ, ಏಯ್ ನಾನಾಯ್ತು, ನನ್ನ ಲೈಫ್ ಆಯ್ತು, ನಾನು ಬದುಕದ್ನ, ನಾನು ತಿನ್ನ, ನಾನು ಚೆನ್ನಾಗಿದ್ದೀನಿ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತೀವಿ ಇವಾಗ. ಆ ಕಾರಣಕ್ಕೆ ನಿಮ್ಮ ಲೈಫ್ಗಳನ್ನ ನೀವೇ ಲೀಡ್ ಮಾಡಬೇಕು, ನಿಮ್ಮ ಕೈಯಲ್ಲೇ ಐತೆ. ದಯವಿಟ್ಟು ಇದ್ರ ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ಏಟ್ ತಿಂದಿರೋ ಆ ಹುಷಾರು ಜಾಸ್ತಿ. ಅದಕ್ಕೆ ನಾನು ಪಟ್ಟಿದ್ದೀನಿ ನೋವದು ಏನಂತಂದರೆ, ನನ್ನ ಜೊತೆನೇ ತಿಂದು ನನ್ನ ಪಕ್ಕದಲ್ಲೇ ಕುತ್ಕೊಂಡು ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಆವಾಗ ಒಂದಿನ ಹೋಗಿ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ರೆ ನನಗೆ ಹೆಂಗಾಯ್ತು ಅಂದ್ರೆ, ಹಾರ್ಟ್ ಅಟ್ಯಾಕ್ ಒಂದು ಬಂದಿಲ್ಲ ಅಣ್ಣ ದೇವರನ್ನೇ, ನನಗೆ ಅಷ್ಟು ಶಾಕ್ಗಳು. ಇವ್ರು ಮಾತಾಡ್ರ, ಇವರು ಬಿಗ್ ಬಾಸಲ್ಲಿ ಇದ್ದೀನಿ ನಾನು, ಇಲ್ಲಿ ಏನೇನೋ ನನ್ನ ವೈಯಕ್ತಿಕ ವಿಚಾರ ಎತ್ಕೊಂಡು ಮೀಡಿಯಾನಲ್ಲಿ ಬಂದು ಕುತ್ಕೊಂಡು ಮಾತಾಡ್ತಾರಂತೆ. ಎಷ್ಟು ಅವಿವೇಕ್ತನ, ಎಷ್ಟು ಮಾನ್ಗೇಡಿ. ಇವ್ರ ಸಮ್ಮಾನಿಗಳಲ್ಲಿಲ್ಲ, ಒಂದೊಂದು ಹಿಸ್ಟ್ರಿ ಹೇಳ್ತೀನಿ ಒಬ್ಬೊಬ್ರದ್ದು, ಅಷ್ಟು ಕೆಳಮಟ್ಟಕ್ಕೆ ನಾನು ಹೋಗಲ್ಲ. ಯಾಕಂತಂದರೆ ಅವ್ರ ಮನೆ ಅಕ್ಕ ತಂಗಿರೋರು ನಮ್ಮ ಅಕ್ಕ ತಂಗಿರ್ತಾರ ಅಂತ ನಾನು ನೋಡೋದು. ಆ ಕಾರಣಕ್ಕೆ ಅವ್ರ ಮಕ್ಳಿಗೂ ಇನ್ನೂ ಪರಿಸ್ಥಿತಿಗಳು ಬಂದವೆ. ದಯವಿಟ್ಟು ಇನ್ನೊಬ್ರು ನೋವಲ್ಲಿ ಎಂಜಾಯ್ ಮಾಡೋದಲ್ಲ, ಅವ್ರ ನೋವಿಗೆ ನಮ್ಮ ಕೈಯಲ್ಲಾದರೆ ಒಂದು ಸಾಂತ್ವನ ಹೇಳೋಣ. ಎರಡೇ ಒಳ್ಳೆ ಮಾತು ಹೇಳ್ರಿ, ಏಯ್ ಬಿಟ್ಬಿಟ್ಟು ಬಾರ ಇದರಿಂದ ಹೊರಗಡೆ, ಏ ಬಾಮ ಇದನ್ನ ಬಿಟ್ಬಿಟ್ಟು ಇದೇ ಅಲ್ಲ ಜೀವನ ಅಂತ ಹೇಳ್ರಿ. ಅದು ಬಿಟ್ಬಿಟ್ಟು ಏಟ್ ಬಿದ್ದಿರೋ ಅವಕ್ಕಿನ್ನ ನಾಲ್ಕು ಏಟ್ ಹಾಕ್ಬಿಟ್ಟು ಹೋಗೋದಲ್ಲ. ದಯವಿಟ್ಟು ಮನುಷ್ಯತ್ವ ಕಳ್ಕೊಂಬೇಡ. ಫಸ್ಟ್ ನಾವು ಮನುಷ್ಯರು, ಅದಾದ್ಮೇಲೆ ಎಲ್ಲ. ಆ ಕಾರಣಕ್ಕೆ ಒಂದು ನಾಯಿಗೆ ಒಂದು ಬಿಸ್ಕೆಟ್ ಹಾಕಿದ್ರೆ ಅದು ಆರು ತಿಂಗಳು ಬಿಟ್ಬಿಟ್ಟು ಹೋದ್ರು ಬಾಲ ಅಲ್ಲಾಡ್ಸ್ತೈತೆ ಅಂದ್ರೆ ಅದಕ್ಕಿರೋ ನಿಯತ್ ಮನುಷ್ಯನ್ಕಿಲ್ಲ. ಸಾಯ್ಬೇಕಾದ್ರೆ ಒಂದೇ ಗ್ಲಾಸ್ ನೀರು ಒಬ್ಬನ ಪ್ರಾಣ ಉಳಿಸೋದು. ಒಬ್ರು ಮನೇಲಿ ಹೋಗಿ ಟೀ ಕಾಫಿ ಕುಡ್ಬಿಟ್ಟು ಬಂದಿರ್ತೀರಿ, ಈಚೆ ಬಂದ್ಬಿಟ್ಟು ಅವನ್ನ ಬೈದ್ಬಿಟ್ಟು ಹೋಗಿರ್ತೀವಿ. ಎಷ್ಟು ನಾಚಿಕೆಗೇಡ್ ಜನ್ಮ ಈ ಮನುಷ್ಯನ ಜನ್ಮ ಅನ್ನೋದು ಅಲ್ವಾ? ಅದಕ್ಕೆ ಕಲಿಯುಗದಲ್ಲಿ ಸಾಯೋವರೆಗೂ ಕಲಿ ಅನ್ನೋದೇ ಒಂದೇ ಅಂತ ಕೊಟ್ಟಿರೋದು ಭಗವಂತ. ಕಲಿ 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 ಕಲಿ. ಇದೇ ಓದಲ್ಲಿ ನಾನೆಲ್ಲ ಓದ್ಬಿಟ್ಟಿದ್ದೀನಿ ಅನ್ನೋ ನಾವ್ನ ಇಲ್ಲ, ಇದರಲ್ಲಿ ಏನಂತೀರ ವ್ಯವಸಾಯದಲ್ಲಿ ನಾನೇ ನಿಪುಣ, ನಾನು ಬಿಟ್ಟ ಮೇಲೆ ಇನ್ನಿಲ್ಲ ಅನ್ನೋದೈತಾ? ಬೇಡ, ಇನ್ನ ಬೇರೆ ಫೀಲ್ಡ್ ಯಾವುದಾದ್ರೂ ಎತ್ಕೊಳ್ರಿ, ನಾನೇ ಅನ್ನೋನಿಲ್ಲ. ಒಂದು ಕಾಲದಲ್ಲಿ ನಾನು ಮೊನ್ನೆ ಒಂದು ಆ್ಯಡಲ್ಲಿ ನೋಡಿದೆ, ನೋಕಿಯಾ ಫೋನ್ ಬಿಟ್ಟರೆ ಪ್ರಪಂಚದಲ್ಲಿ ಯಾರಿಗೂ ಮೊಬೈಲ್ ಅನ್ನೋದು ಗೊತ್ತಿಲ್ಲ. ಹತ್ತು ಸಲ ಕಿ ಕೆಳಗೆ ದಬ್ಬಿದ್ರು ಎತ್ತು ಆನ್ ಮಾಡ್ರೆ ಹಂಗೆ ಆನ್ ಆಗೋದು. ಅದು ರಿಂಗ್ ಟೋನ್ ಇವಾಗೂ ಐತೆ. ಹೇಳ್ರಿ ರಿಂಗ್ ಟೋನ್ ಏನು ಹೇಳ್ರಿ ಅದು T T T T T T T ಅಂತ ಅದು ಕಿವಿನಲ್ಲಿ ಇವತ್ತು ಐತೆ. ಇವತ್ತು ನೋಕಿಯಾ ಅನ್ನೋದು ಪ್ರಪಂಚದಲ್ಲೇ ಇಲ್ಲ. ಯಾಕಂತಂದ್ರೆ ಅವ್ರು ಅಪ್ಗ್ರೇಡೇ ಆಗಿಲ್ಲ. ಅವ್ರೇನು ಮಾಡ್ಕೊಂಡಿದ್ರು, ಸಾಕು ನಾನು ಆಲ್ರೆಡಿ ನಾನು ಗೆದ್ಬಿಟ್ಟಿದ್ದೀನಿ ಅಂದರು, ಅವ್ರು ಅಲ್ಲೇ ಇದ್ದೋದ್ರು. ಇವತ್ತು ಇವತ್ತು ಹಂಗಿಲ್ಲ ಕಾಲ. ಅರ್ಥ ಮಾಡ್ರಿ. ಒಂದು ಕಾಲದಲ್ಲಿ ಹೆಂಚಿನ ಮನೆ ಇತ್ತು, ಅದಕ್ಕಿಂತ ಮುಂಚೆ ಗುಡಿಸ್ಲಿತ್ತು, ಶೀಟ್ ಬಂತು, ಇವತ್ತು ಮೋಲ್ಡ್ ಬಂತು, ಇವತ್ತು ಅದೂ ಇಲ್ಲ. ಎಲ್ಲ ನಿಮ್ಗೆ ಹೆಂಗ್ ಬೇಕು ಮನೆ ತಗೊಂಬಂದು ಜೋಡಿಸ್ಬಿಟ್ಟು ಹೋಗ್ಬಿಡ್ತಾರೆ. ನೆಕ್ಸ್ಟ್ ಇನ್ನೇನು ಬರ್ತೈತೋ ಗೊತ್ತಿಲ್ಲ, ಗಾಳಿನಲ್ಲಿ ಹಾರ್ಕೊಂಡು ಹೋಗೋದೇನೋ ಬರುತ್ತೋ ಏನೋ. ಹಂಗೆ ಅಪ್ಗ್ರೇಡ್ ಆಗಬೇಕು, ಬಟ್ ಆ ಕಾಲಕ್ಕೆ ತಕ್ಕದಂಗೆ ಅಪ್ಗ್ರೇಡು ಆಗಬೇಕು, ನಮ್ಮ ಹಳೆತನೂ ಬಿಡಬಾರ್ದು. ಇವತ್ತು ನೋಕಿಯಾ ಫೋನ್ ಇದ್ರೆ ನನಗೆ ಇಕ್ಕೊಬೇಕು ಅನ್ಸುತ್ತೆ, ಸಾಫ್ಟ್ವೇರು ಇಲ್ಲ, ಅದು ಯೂಸ್ ಮಾಡೋಕ್ಕೂ ಆಗಲ್ಲ. ಅರ್ಥ ಆಯ್ತಾ? ಅದಕ್ಕೆ ತಕ್ಕದಂಗೆ ಇವತ್ತು ಮೊಬೈಲ್ ಐತೆ. ಬಟ್ ಇದು ತುಂಬ ಡೇಂಜರ್ ಆ್ಯಂಡ್ರಾಯ್ಡು. ಇದರಷ್ಟು ಜೀವನಗಳು, ನಿಮ್ಮ ಜೀವನಗಳನ್ನ ನೀವೇ ಹಾಳು ಮಾಡ್ಕೊಳೋದು. ಒಂದು ಸಣ್ಣ ಒಂದು ಮೆಸೇಜು, ರಾಂಗ್ ಮೆಸೇಜು ನಿಮ್ಮ ಲೈಫ್ನ ಚೇಂಜ್ ಮಾಡಿಬಿಡ್ತೈತೆ. ಆ ಕಾರಣಕ್ಕೆ ಇವತ್ತು ಯಾರ್ಯಾರು ನೀವೇ ನೋಡ್ಬೋದು, ಸೋಷಿಯಲ್ ಮೀಡಿಯಾನಲ್ಲಿ ಹೈಪಲ್ಲಿ ಇರೋರು ಅಷ್ಟೇ, ಡೌನ್ಗೆ ಹೋಗಿರೋರು ಅಷ್ಟೇ, ಅದ್ರ ಮೂಲ ಹೆಂಗಾದ್ರೂ ಕನೆಕ್ಟ್ ಮಾಡ್ರೆ ಫೋನ್ ಇದ್ದೇ ಇರ್ತೈತೆ ಅದರಲ್ಲಿ, ಅಲ್ವಾ? ಆ ಕಾರಣಕ್ಕೆ ಮೂರು ನಾಲ್ಕು ಫೋನ್ಗಳು ನಾನು ಬಿಸಾಕ್ಬಿಟ್ಟು ನಾನು ಇದು ಬೇಡ ಬೇಡ ಅಂತ ನಮ್ಮ ಮನೆಯಲ್ಲಿ ಫೋರ್ಸ್ ಮಾಡಿದಕ್ಕೆ ನೋಡಿ ಇದು ಇಕ್ಕೊಂಡಿರೋದು ನಾನು ಒಂದೇ ಒಂದು ಫೋನ್. ಆ ಕಾರಣಕ್ಕೆ ದಯವಿಟ್ಟು ಸೋಷಿಯಲ್ ಮೀಡಿಯಾ, ನಾನು ಪದೇ ಪದೇ ಹೇಳ್ತೀನಿ ನಿಮಗೆ, ಕತ್ತಿ ಇದ್ದಂಗೆ ಅದು. ಕತ್ತಿ ನೀವು ಆಪಲ್ ಕಟ್ ಮಾಡಾದ್ರೂ ತಿನ್ಬೋದು, ಇಲ್ಲ ಒಂದು ಚಿಕನ್ ಕಟ್ ಮಾಡಿ ಒಳ್ಳೆ ರೆಸಿಪಿ ಮಾಡಾದ್ರೂ ತಿನ್ಬೋದು. ಅದನ್ನ ಎತ್ಕೊಂಡು ಚುಚ್ಕೊಂಡ್ರೆ ಸತ್ತೋಗ್ತೀರ, ಇನ್ನೊಬ್ರು ಚುಚ್ಚಿದ್ರೆ ಕೊಲೆಗಾರರಾಗ್ತೀರ. ಇಷ್ಟೇ ಇರೋದು ಇದರಲ್ಲಿ. ಆ ಕಾರಣಕ್ಕೆ ಸೋಷಿಯಲ್ ಮೀಡಿಯಾನ ಹಿಂದೆ ಜಾಸ್ತಿ ಹೋಗ್ಬೇಡ್ರಿ. ಆಮೇಲೆ ಈ ಕಾಲದಲ್ಲಿ ಗೊತ್ತೋ ಗೊತ್ತಿಲ್ದಿರೋನ ಕೊರೋನಾ ಬಂದಮೇಲೆ ಆಟೋಮೆಟಿಕಲಿ ಅಡಿಕ್ಟು ಮಕ್ಕಳು.
ನಮ್ಮ ಫ್ರೆಂಡ್ ಮಗು, ನನ್ಗೆ ಅದೇ ಶಾಕ್, ಆರು ತಿಂಗಳ ಮಗು ಮೊಬೈಲ್ ಕೊಟ್ಟರೆ ಸುಮ್ಮನೆ ಕೂತ್ಕೊಂತೈತೆ, ಇಲ್ಲಾಂದ್ರೆ ಅಳುತ್ತೆ ಮಗು. ಎಷ್ಟು ಅಡಿಕ್ಟ್ ಆಗೈತೆ. ಫಾರಿನಲ್ಲಿ ಮೊನ್ನೆ ನಿಮಗೂ ಗೊತ್ತಿರ್ತೈತೆ ಇದು, ಅದ್ಯಾವುದೋ ಒಂದು ಕಾಯಿಲೆ ಬಂದೈತಂತೆ, ನೆಕ್ ಪೇನು ಅದೇನೋ, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಫೋನ್ ನೋಡಿ ನೋಡಿ ನೋಡಿ. ಆಮೇಲೆ ಅದ್ಯಾರೋ ಒಂದು ಹುಡುಗ ಫೋನೇ ಇಲ್ಲ ಅವನ ಹತ್ರ, ಹಿಂಗೆ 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 ಅಂತಾನೆ ಅವನೇ ಅವನು ಅವನ್ನ ಕಟ್ಟಾಕ್ಬಿಟ್ಟವ್ರೆ. ಅಂದರೆ ಆ ಸು ಇದು ಅದಿಲ್ಲ ಅಂದರೆ ಬದುಕೋಕೆ ಆಗಲ್ಲ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟವ್ರೆ. ಆಮೇಲೆ ಕಣ್ಣು ಸೈಟ್ ಹೋಗ್ಬಿಡ್ತೈತೆ. ಹಳೆ ಕಾಲದಲ್ಲಿ ಕಣ್ಣೋವು ಅನ್ನೋ ಕಾಯಿಲೆನೇ ಇಲ್ಲ, ಕ್ಯಾನ್ಸರ್ ಇಲ್ಲ, ಶುಗರ್ ಇಲ್ಲ, ಬಿ ಪಿ ಇಲ್ಲ ಆ ಕಾಲದಲ್ಲಿ. ಇದು ಎಲ್ಲ ಬಂತು. ಹೆಂಗೆ ಬಂತು ಅಂತಂದರೆ ನೋಡ್ರಿ, ಆಮೇಲೆ ಗುಬ್ಬಿಗಳು ಕಡಿಮೆ ಆಗ್ತಾ ಇರೋದು ಏನನ್ನೋದು ಗೊತ್ತಲ್ಲ ನಿಮಗೆ, ಅದ್ರ ರೀಸನ್ನು. ಎಲ್ಲೆಲ್ಲೆಲ್ಲೆಲ್ಲಿ ಈ ಇದು ಫೋನ್ಸ್ದು ನಾವು ಇದಾಗ್ತಿರಲ್ಲ ಟವರ್ಸು, ಆ ಟವರ್ಸಿಂದ ಬಂದ ರೇಡಿಯೇಷನ್ಸಿಂದ ಅವಿಲ್ಲ. ಅವಿದ್ದವಾಗ ಆ ಚಿಲಿಪಿಲಿ ಕೇಳ್ಕೊಂಡು ಬೆಳೆದ ಮಕ್ಕಳು ಅವತ್ತು ಎಷ್ಟು ಒಗ್ಗಟ್ಟಾಗಿ ಅವಿರೋವು, ಮನುಷ್ಯರು ಹಂಗೆ ಇದ್ರು. ಇವಾಗ ಅದು ಕೆಟ್ಟೋ ಅವು ಹೋಗ್ಬಿಟ್ವು, ಇಲ್ಲಿ ಮನುಷ್ಯರು ಕೆಟ್ಟೋದ್ರಿ. ನಾವು ಒಂದೇ ಮನೆಯಲ್ಲಿ ಇರ್ತೀರಿ, ಒಳಗಡೆ ತಾಯಿ ಇದ್ರೆ ಮಗ ಮೇಲೆ ಇದ್ರೆ ಫೋನು, ತಿಂಡಿ ಮಾಡಿದ್ದೀರಾ ಹ್ಞೂ ಅಷ್ಟೇ, ಅಲ್ಲಿ ಫೋನಲ್ಲಿ ಅಮ್ಮ ಬಾಯ್ ಬರ್ತಾಯಿದ್ದೀನಿ ನಾನು ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಎಲ್ಲೋಯ್ತು ಮಾನವೀಯತೆ, ಎಲ್ಲೋಯ್ತು ಮನುಷ್ಯತ್ವ, ಎಲ್ಲೋಯ್ತು ಒಂದು ಬಾಂಡಿಂಗ್, ಎಲ್ಲೋಯ್ತು, ಎಲ್ಲ ಕಿತ್ತೋಯ್ತು ಈ ಮೊಬೈಲ್ ಬಂದ್ಬಿಟ್ಟು. ದಯವಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊಳೋದೊಂದು ಬೇಕು, ಇಲ್ದಿರಾನೂ ಇರೋಕ್ಕಾಗಲ್ಲ, ಬಟ್ ಅದನ್ನು ಒಳ್ಳೆ ರೀತಿನಲ್ಲಿ ಬಳಸ್ಕೊಂಡ್ರಿ ಅಂತ ನಾನು ಹೇಳ್ತೀನಿ.
ಸರ್, ಇದು ಪಿಚ್ ಕಟ್ಲಿ ಅಂದ್ರಲ್ಲ ನೀವು.